ಎಲ್ಲರಿಗೂ ನಮಸ್ಕಾರ. ಲೈಫ್ ಟು ಲರ್ನ್ ಚಾನಲ್ಗೆ ಸ್ವಾಗತ. ಈ ಕ್ರೋಧಿನಾಮ ಸಂವತ್ಸರದ ಮಾಘ ಮಾಸದ ಶುಕ್ಲ ಪಕ್ಷದ ಏಕಾದಶಿಯನ್ನು ಇದೇ ಫೆಬ್ರವರಿ 8ನೇ ತಾರೀಕಿನಂದು ಆಚರಿಸಲಾಗುತ್ತೆ. ಏಕಾದಶಿ ತಿಥಿಯು ಫೆಬ್ರವರಿ 7ನೇ ತಾರೀಕಿನ ರಾತ್ರಿ 9:26ರಿಂದ ಫೆಬ್ರವರಿ 8ನೇ ತಾರೀಕು ರಾತ್ರಿ 8:15ವರೆಗೂ ಇರುತ್ತೆ. ಹಾಗಾಗಿ ಈ ಏಕಾದಶಿಯನ್ನು ಫೆಬ್ರವರಿ 8ನೇ ತಾರೀಕು ಶನಿವಾರದ ದಿವಸ ಆಚರಿಸುತ್ತೇವೆ. ಈ ಒಂದು ಏಕಾದಶಿಯಲ್ಲಿ ಉಪವಾಸವನ್ನು ಮಾಡೋದ್ರಿಂದ ನಾವು ಕೈ ಹಿಡಿದಂತಹ ಎಲ್ಲ ಕೆಲಸಗಳಲ್ಲಿ ಜಯ ಪ್ರಾಪ್ತಿಯಾಗುತ್ತೆ. ಹಾಗಾಗಿ ಈ ಏಕಾದಶಿಯನ್ನು ಜಯ ಏಕಾದಶಿ ಅಂತ ಕರೆಯಲಾಗುತ್ತೆ. ನಾವು ಕೈ ಹಿಡಿದಂತಹ ಕೆಲಸಗಳಲ್ಲಿ ಯಶಸ್ಸು ಸಿಗಬೇಕಾದರೆ ಈ ಜಯ ಏಕಾದಶಿಯಲ್ಲಿ ಭಗವಂತನಲ್ಲಿ ಸಂಕಲ್ಪವನ್ನು ಮಾಡುವ ಮೂಲಕ ಸರಿಯಾದ ರೀತಿಯಲ್ಲಿ ಏಕಾದಶಿ ವ್ರತವನ್ನು ಮಾಡಬೇಕು. ಸಂಕಲ್ಪಿತ ಕಾರ್ಯಗಳು ಆಗ ನಿಶ್ಚಯವಾಗಿಯೂ ಸಿದ್ಧಿಸುತ್ತೆ. ಈ ದಿನ ಸರಳವಾಗಿ ನಿಮ್ಮ ಅನುಕೂಲಕ್ಕೆ ತಕ್ಕ ಹಾಗೆ ಭಗವಂತನ ಆರಾಧಿಸುವುದು ಮುಖ್ಯ. ಈ ನಡುವೆ ಭಕ್ತಿಗಿಂತ ಆಡಂಬರದ ಪೂಜೆಗಳೇ ಜಾಸ್ತಿ. ಆದಷ್ಟು ಪೂಜೆಯಲ್ಲಿ ನಾವು ಹೇಳುವಂತಹ ಶ್ಲೋಕಗಳು, ಭಗವಂತನಿಗೆ ಅರ್ಪಿಸುವಂತಹ ಹೂವು, ದೀಪ, ಧೂಪಗಳು ಭಗವಂತನಿಗೆ ಸಲ್ಲುತ್ತದೆಯೇ ವಿನಃ ನಾನಾ ತರಹದ ನೈವೇದ್ಯಗಳು, ಆಡಂಬರದ ಪೂಜೆಗಳು ಯಾವುವೂ ಭಗವಂತನಿಗೆ ಸಲ್ಲೋದೇ ಇಲ್ಲ. ಬಾಳೆಹಣ್ಣು, ಹಾಲು, ಸಕ್ಕರೆ ಈ ರೀತಿಯ ನೈವೇದ್ಯದ ಮುಂದೆ ಬೇರೆಲ್ಲ ನೈವೇದ್ಯವೂ ಸಹ ತೀರಾ ಸಾಮಾನ್ಯ ಎನಿಸಿಬಿಡುತ್ತೆ. ಈ ಜಯ ಏಕಾದಶಿಯಲ್ಲಿ ಯಾವ ರೀತಿಯಾಗಿ ಭಗವಂತನನ್ನು ಆರಾಧಿಸಬೇಕು, ಯಾವ ರೀತಿಯಾಗಿ ಉಪವಾಸವನ್ನು ಮಾಡಬೇಕು, ಈ ಜಯ ಏಕಾದಶಿಯ ಮಹತ್ವ ಹಾಗೂ ವ್ರತಕತೆ ಇವೆಲ್ಲ ವಿಷಯಗಳನ್ನು ವಿವರವಾಗಿ ತಿಳ್ಕೊಳ್ಳೋಣ. ಜಯ ಏಕಾದಶಿಯ ಪೂಜಾ ವಿಧಾನ. ಪ್ರತಿ ಏಕಾದಶಿಯಂತೆಯೇ ಈ ಏಕಾದಶಿಯಲ್ಲೂ ಸಹ ಸೂರ್ಯೋದಯಕ್ಕೆ ಮುಂಚೆ ಎದ್ದು ಸ್ನಾನವನ್ನು ಮುಗಿಸಿ ನಿಮ್ಮ ಮನೆಯಲ್ಲಿ ಇರುವಂತಹ ಯಾವುದಾದರೂ ವಿಷ್ಣುವಿನ ವಿಗ್ರಹ, ಫೋಟೋ ಯಾವುದಿದ್ರೂ ಸರಿ, ಕೃಷ್ಣ, ನರಸಿಂಹದೇವರು ಇಲ್ಲ ರಾಮದೇವರು, ನಿಮ್ಮ ಮನೆಯಲ್ಲಿರುವಂತಹ ವಿಷ್ಣುವಿಗೆ ಸಂಬಂಧಿಸಿದಂತಹ ಮೂರ್ತಿ ಇಲ್ಲವೇ ಫೋಟೋ ಯಾವುದಾದರೂ ಸರಿ ಅದನ್ನು ಸಿದ್ಧಪಡಿಸಿಕೊಂಡು ಒಂದು ಪೀಠವನ್ನು ಸಿದ್ಧಪಡಿಸಿ ಆ ಪೀಠದ ಮೇಲೆ ಒಂದು ಚಿಕ್ಕದಾದಂತಹ ರಂಗೋಲಿಯನ್ನು ಬಿಟ್ಟಿರಬೇಕು. ಅದರ ಮೇಲೆ ದೇವರ ವಿಗ್ರಹ ಅಥವಾ ಫೋಟೋವನ್ನು ಇಡಬೇಕು. ಈ ದಿನ ದೇವರ ಮುಂದೆ 10 ಶಂಖ, 10 ಚಕ್ರಗಳ ರಂಗೋಲಿಯನ್ನು ಬಿಡಿಸಿ ಪೂಜೆ ಮಾಡಬೇಕು. ಕಾರಣ, ಈ 10 ಶಂಖಚಕ್ರಗಳು ಭಗವಂತನ ದಶಾವತಾರವನ್ನು ಸೂಚಿಸುತ್ತೆ. ಹಾಗಾಗಿ ಪ್ರತಿ ಶಂಖಚಕ್ರವನ್ನು ಬಿಡಬೇಕಾದ್ರೆ ನಾವು ದಶಾವತಾರವನ್ನು ಸ್ತುತಿಸಿಕೊಂಡೇ ಬಿಡಬೇಕು. ಹಾಗೆಯೇ ಮಧ್ಯದಲ್ಲಿ 10 ಪದ್ಮವನ್ನು ಸಹ ನಾವು ಬಿಡಿಸಬೇಕು. ಕಾರಣ, ಪ್ರತಿಯೊಂದು ಅವತಾರದಲ್ಲೂ ಸಹ ಮಹಾಲಕ್ಷ್ಮಿಯು ಭಗವಂತನ ಜೊತೆಯಲ್ಲಿಯೇ ಅವತರಿಸಿದ್ದರಿಂದ ಶಂಖಚಕ್ರ ಪದ್ಮವನ್ನು ಒಟ್ಟಾರೆಯಾಗಿ ಬಿಡಿಸಬೇಕು.
ಭಗವಂತ 10 ಅವತಾರಗಳ ಮೂಲಕ ಈ ಭೂಮಿಯನ್ನು ಕಾಪಾಡಿದ್ದಾನೆ. ಹಾಗಾಗಿ ಈ ರೀತಿಯಾಗಿ ನಾವು ಒಂದು ಶಂಖ, ಒಂದು ಚಕ್ರ ಹಾಗೂ ಮಧ್ಯದಲ್ಲಿ ಪದ್ಮ, ಈ ರೀತಿಯಾಗಿ ಒಂದೊಂದು ಜೊತೆಯೂ ಸಹ ಒಂದೊಂದು ಅವತಾರವನ್ನು ಸೂಚಿಸುತ್ತೆ. ವಿಷ್ಣುವಿನ ಪ್ರತಿ ಅವತಾರದಲ್ಲಿ ಲಕ್ಷ್ಮಿಯೂ ಸಹ ಅವತರಿಸಿರ್ತಾಳೆ. ಮತ್ಸ್ಯ ಅವತಾರದಲ್ಲಿ ವೇದಾಳಾಗಿ ಭಗವಂತನಿಗೆ ಸಹಾಯವನ್ನು ಮಾಡಿದರೆ, ಕೂರ್ಮ ಅವತಾರದಲ್ಲಿ ವೇದವತಿ, ವರಹ ಅವತಾರದಲ್ಲಿ ಧಾತ್ರಿ, ನರಸಿಂಹ ಅವತಾರದಲ್ಲಿ ಮಹಾಲಕ್ಷ್ಮಿ, ವಾಮನ ಅವತಾರದಲ್ಲಿ ಸುಖಾಲಯ, ಪರಶುರಾಮನ ಅವತಾರದಲ್ಲಿ ಹರಿಣಿಯಾಗಿ, ರಾಮ ಅವತಾರದಲ್ಲಿ ಸೀತಾ, ಕೃಷ್ಣ ಅವತಾರದಲ್ಲಿ ರುಕ್ಮಿಣಿ, ಬುದ್ಧ ಅಥವಾ ಬಲರಾಮ ಅವತಾರದಲ್ಲಿ ರೇವತಿ, ಕಲ್ಕಿ ಅವತಾರದಲ್ಲಿ ಪ್ರಭಾ. ಹೀಗೆ ಮಹಾಲಕ್ಷ್ಮಿ ಸಹ ದಶಾವತಾರದಲ್ಲಿ ವಿವಿಧ ನಾಮಗಳಿಂದ ಅವತರಿಸಿರುವುದು ಅನ್ನೋದನ್ನ ಇದರಲ್ಲಿ ತಿಳಿಬೋದು. ಹೀಗೆ ಎಲ್ಲ ಕಡೆಯೂ ಸಹ ನಾರಾಯಣನ ಜೊತೆ ಲಕ್ಷ್ಮಿಯು ಸದಾಕಾಲ ನೆಲೆಸಿರ್ತಾಳೆ. ಹೀಗೆ ಶಂಖಚಕ್ರ ಪದ್ಮ ರಂಗೋಲಿಯನ್ನು ಹಾಕಿ ಒಂದು ಮಣೆಯ ಮೇಲೆ ಲಕ್ಷ್ಮೀನಾರಾಯಣರು ಅಥವಾ ಕೃಷ್ಣನ ವಿಗ್ರಹವಿದ್ರೂ ಸರಿ ಇಟ್ಟು ಗೆಜ್ಜೆ ವಸ್ತ್ರವನ್ನು ಧರಿಸಿ ದೀಪವನ್ನು ಬೆಳಗಬೇಕು. ಮೊದಲು ವಿಘ್ನೇಶ್ವರನಿಗೆ ಪೂಜೆಯನ್ನು ಮಾಡಿ ನಂತರ ಮಂತ್ರಾಕ್ಷತೆ ಮತ್ತು ತುಳಸಿಯಿಂದ ಯಥಾಶಕ್ತಿ ಯಥಾನುಕೂಲ ಏಕಾದಶಿ ವ್ರತವನ್ನು ಆಚರಿಸ್ತೇನೆ. ಕೈ ಹಿಡಿದ ಕೆಲಸದಲ್ಲಿ ಜಯ ಸಿಗುವಂತೆ ಅನುಗ್ರಹಿಸುವಂಥ ಸಂಕಲ್ಪವನ್ನು ಮಾಡಿಕೊಳ್ಬೇಕು. ಈ ದಿನ ಭೀಷ್ಮಾಚಾರ್ಯರು ಭಗವಂತನ 1000 ನಾಮಗಳನ್ನು ಈ ಜಗತ್ತಿಗೆ ತಿಳಿಸಿದಂತಹ ದಿವಸ. ಆದ್ದರಿಂದ ಈ ದಿನವನ್ನು ಭೀಷ್ಮ ಏಕಾದಶಿ ಅಂತಲೂ ಸಹ ಕರೆಯಲಾಗುತ್ತೆ. ಈ ದಿನ ಲಕ್ಷ್ಮೀನಾರಾಯಣ ಅಷ್ಟೋತ್ತರ ಪಾರಾಯಣ, ವಿಷ್ಣು ಸಹಸ್ರನಾಮ, ವಿಷ್ಣು ದಶಾವತಾರ ಸ್ತೋತ್ರ, ಲಕ್ಷ್ಮೀ ದ್ವಾದಶನಾಮ, ಶ್ರೀಹರಿ ಸ್ತೋತ್ರಗಳಿಂದ ಶ್ರೀ ಮಹಾಲಕ್ಷ್ಮಿ ಸಮೇತ ನಾರಾಯಣನನ್ನು ಆರಾಧಿಸಬೇಕು. ಇಂದು ಒಂದು ದಳ ತುಳಸಿಯಾದರೂ ಸಹ ಭಗವಂತನಿಗೆ ಅರ್ಪಿಸಬೇಕು. ನಂತರ ಹಾಲು ಸಕ್ಕರೆ ನೈವೇದ್ಯವನ್ನು ಮಾಡಿ ದಿನಪೂರ್ತಿ ಯಥಾಶಕ್ತಿ ಉಪವಾಸವಿದ್ದು ಸಾಯಂಕಾಲ ಗೋಧೂಳಿ ಸಮಯದಲ್ಲಿ ಮತ್ತೆ ತುಪ್ಪದ ದೀಪವನ್ನು ಬೆಳಗಿ ಪೂಜೆಯನ್ನು ಮಾಡಬೇಕು. ಗೋಧೂಳಿ ಸಮಯದಲ್ಲಿ ಲಕ್ಷ್ಮೀನಾರಾಯಣರನ್ನು ಆರಾಧಿಸೋದು ಅತ್ಯಂತ ಶುಭ ಫಲಗಳನ್ನು ತಂದುಕೊಡುತ್ತೆ. ನೀವು ಕೈ ಹಿಡಿದ ಕೆಲಸ ಆಗಬೇಕು, ಯಶಸ್ಸು ಸಿಗಬೇಕು ಅಂದರೆ ಈ ಜಯ ಏಕಾದಶಿಯನ್ನು ತಪ್ಪದೇ ಆಚರಿಸಬೇಕು. ಏಕಾದಶಿಯ ಪ್ರತಿಪಾದ್ಯ ದೇವರು ವಿಷ್ಣು. ಆದ್ದರಿಂದ ಅದರಲ್ಲೂ ಶನಿವಾರದ ದಿವಸ ಏಕಾದಶಿ ಬಂದಿರೋದ್ರಿಂದ ಬೆಳಿಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿಯೇ ಸ್ನಾನವನ್ನು ಮುಗಿಸಿ ಸರಳವಾಗಿ ಯಥಾನುಕೂಲ ಸಂಕಲ್ಪ ಮುಖೇನ ಪೂಜೆಯನ್ನು ಮಾಡ್ಬೋದು. ಏಕಾದಶಿ ವ್ರತವನ್ನು ಆಚರಿಸೋದ್ರಿಂದ ಖಂಡಿತವಾಗಿಯೂ ನಿಮ್ಮ ಮನೋ ಅಭಿಲಾಷೆಗಳು ಈಡೇರುತ್ತೆ, ಎಲ್ಲ ಕೆಲಸದಲ್ಲೂ ಸಹ ಜಯ ಸಿಗುತ್ತೆ. ಈ ಏಕಾದಶಿಯನ್ನು ಆಚರಣೆ ಮಾಡೋದ್ರಿಂದ ಮುಖ್ಯವಾಗಿ ಯಾವುದೇ ಕಾರಣಕ್ಕೂ ಪಿಶಾಚ ಜನ್ಮ ಅನ್ನೋದು ಬರೋದಿಲ್ಲ. ಹಾಗೇನೆ ಪಿತೃಗಳಿಗೆ ಮೋಕ್ಷವೂ ಸಹ ಸಿದ್ಧಿಸುತ್ತೆ. ಪಿತೃಗಳಿಗೆ ಮೋಕ್ಷ ಸಿದ್ಧಿಸೋದ್ರಿಂದ ಕುಟುಂಬಕ್ಕೂ ಸಹ ತುಂಬಾ ಒಳ್ಳೆಯದಾಗತ್ತೆ. ಉಪವಾಸವನ್ನು ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ಮಾಡಿ. ಈ ದಿನ ಅನ್ನದಿಂದ ಮಾಡಿದಂತಹ ಅಡುಗೆಯನ್ನು ಸೇವಿಸಬಾರ್ದು. ಯಾವುದೇ ರೀತಿಯ ಕಾಳುಗಳನ್ನು ಸಹ ತಿನ್ನಬಾರ್ದು. ಉಳಿದಂತೆ ಹಾಲು, ಹಣ್ಣು, ಕಾಫಿ ಹೀಗೆ ನಿಮ್ಮ ಆರೋಗ್ಯಕ್ಕೆ ಸರಿಹೊಂದುವಂತಹ ಉಪವಾಸವನ್ನು ಮಾಡಿದರೆ ಸಾಕು.
ಈ ಏಕಾದಶಿ ಶನಿವಾರದ ದಿವಸ ಬಂದಿರೋದ್ರಿಂದ ಅವತ್ತಿನ ದಿನ ತಪ್ಪದೇನೆ ಅಶ್ವತ್ಥ ಮರಕ್ಕೆ ಪ್ರದಕ್ಷಿಣೆಯನ್ನು ಹಾಕಬೇಕು. 7 ಪ್ರದಕ್ಷಿಣೆಯನ್ನು ಹಾಕಿ ತುಪ್ಪದ ದೀಪವನ್ನು ಹಚ್ಚೋದ್ರಿಂದ ನಮಗಿರುವಂತಹ ಆರೋಗ್ಯ ಸಮಸ್ಯೆಗಳು ನಿವಾರಣೆಯಾಗತ್ತೆ, ಶನಿ ದೋಷಗಳು ಸಹ ನಿವಾರಣೆಯಾಗತ್ತೆ. ಈ ಏಕಾದಶಿಯ ಮಹತ್ವವನ್ನು ಭವಿಷ್ಯೋತ್ತರ ಪುರಾಣದಲ್ಲಿ ತಿಳಿಬಹುದು. ಈ ಏಕಾದಶಿಯ ವಿಶೇಷ ಅಂದರೆ, ಈ ಏಕಾದಶಿಯಂದು ಯಾರು ಉಪವಾಸವನ್ನು ಮಾಡಿ ಏಕಾದಶಿ ವ್ರತಾಚರಣೆಯನ್ನು ಮಾಡ್ತಾರೋ ಅವರು ಸತ್ತ ಮೇಲೆ ಪಿಶಾಚ ಜನ್ಮ ಬರೋದಿಲ್ಲ ಅನ್ನೋದು ಈ ಭವಿಷ್ಯೋತ್ತರ ಪುರಾಣದಲ್ಲೇ ಹೇಳಿರುವಂಥದ್ದು. ಶಾಸ್ತ್ರಗಳಲ್ಲಿ ಪಿಶಾಚಿಗೂ ಪ್ರೇತಕ್ಕೂ ಕೆಲವೊಂದು ವ್ಯತ್ಯಾಸಗಳನ್ನು ಹೇಳಿದ್ದಾರೆ. ಒಬ್ಬ ವ್ಯಕ್ತಿ ನಾಸ್ತಿಕನಾಗಿದ್ದರೆ ಆತ ಸತ್ತ ಬಳಿಕ ಆತನ ಸಂಸ್ಕಾರವನ್ನು ಸರಿಯಾಗಿ ಮಾಡದೇ ಇದ್ದರೆ ಆತ ಆಹಾರವಿಲ್ಲದೆ ಪ್ರೇತವಾಗಿ ಸಂಚಾರ ಮಾಡ್ತಾನೆ. ಆ ಪ್ರೇತ ಜನ್ಮ ಅತ್ಯಂತ ಹೀನಾಯವಾದಂತಹ ಕಠೋರ ಜನ್ಮ ಅಂತ ಪುರಾಣಗಳಲ್ಲಿ ಹೇಳಿದೆ. ಹಾಗೆ ಪಿಶಾಚ ಜನ್ಮ ಅಂದರೆ ಒಬ್ಬ ವ್ಯಕ್ತಿ ತನ್ನ ಜೀವಿತಾವಧಿಯಲ್ಲಿ ಮಾಡಿದಂತಹ ಪಾಪಗಳಿಂದ, ಕೆಟ್ಟ ಕೆಲಸಗಳಿಂದ ಎಲ್ಲೂ ನೆಲೆಸದೆ ಅಂತರ್ಪಿಶಾಚಿಯಾಗಿ ಸುತ್ತಾ ಇರ್ತಾನೆ. ಯಾರು ಈ ಜಯ ಏಕಾದಶಿಯನ್ನು ತಮ್ಮ ಜೀವಿತಾವಧಿಯಲ್ಲಿ ಒಮ್ಮೆಯಾದರೂ ಮಾಡ್ತಾರೋ ಅಂತಹವರಿಗೆ ಈ ಎರಡೂ ಜನ್ಮಗಳು ಅಂದರೆ ಪ್ರೇತವೂ ಆಗೋದಿಲ್ಲ, ಪಿಶಾಚಿಯೂ ಆಗೋದಿಲ್ಲ, ಎರಡೂ ಆಗದೇನೆ ಒಳ್ಳೆಯ ಮೋಕ್ಷ ಸಿಗತ್ತೆ ಅಂತ ಕೃಷ್ಣ ಧರ್ಮರಾಯನಿಗೆ ಈ ಏಕಾದಶಿಯ ವ್ರತಕಥೆಯನ್ನು ಹೇಳ್ತಾನೆ. ಒಮ್ಮೆ ಇಂದ್ರನು ತನ್ನ ಸಭೆಯಾದ ಅಮರಾವತಿಯಲ್ಲಿ ಎಲ್ಲ ಗಂಧರ್ವರಿಂದ ಹಾಡನ್ನು ಹಾಡಿಸೋದು ಮತ್ತು ಅಪ್ಸರೆಯರಿಂದ ನರ್ತನವನ್ನು ಮಾಡಿಸೋದು ಮಾಡ್ತಾ ಇದ್ದ. ಹೀಗೆ ಇಂದ್ರನ ಆಜ್ಞೆಯಂತೆ ಅಪ್ಸರೆಯರು ನರ್ತನವನ್ನು ಮಾಡ್ತಾ ಇದ್ರೆ ಗಂಧರ್ವರು ಹಾಡುವ ಮೂಲಕ ನೃತ್ಯವನ್ನು ಮಾಡ್ತಾ ಇದ್ರು. ಅದೇ ಸಮಯಕ್ಕೆ ಮೌಲ್ಯವ ಎಂಬ ಒಬ್ಬ ಗಂಧರ್ವ ಯುವಕ, ಪುಷ್ಪವತಿ ಎಂಬ ಗಂಧರ್ವ ಸ್ತ್ರೀ ಇವರೂ ಕೂಡ ಇಂದ್ರನ ಆಜ್ಞೆಯಂತೆ ನರ್ತನವನ್ನು ಮಾಡ್ತಾ ಇರ್ತಾರೆ. ಆದರೆ ಇವರಿಬ್ಬರು ಪರಸ್ಪರ ತಮ್ಮ ಪ್ರೀತಿಯಲ್ಲಿ ಮುಳುಗಿದ್ರು. ಕೃಷ್ಣನೇ ಹೇಳುವ ಹಾಗೆ ಪುಷ್ಪವತಿ ಅತ್ಯಂತ ಸುಂದರಿ, ಆಕೆಯ ಸೌಂದರ್ಯಕ್ಕೆ ಮಾರು ಹೋಗದವರೇ ಇಲ್ಲ. ಆಕೆಯ ದೇಹ ಸೌಂದರ್ಯ ಅಪ್ಸರೆಯರನ್ನೇ ನಾಚಿಸುವಂಥದ್ದು, ಸುಂದರವಾಗಿ ಕೆತ್ತಿರುವಂತಹ ಶಿಲ್ಪದಂತಿದ್ದಳು. ಅವಳ ಸೌಂದರ್ಯಕ್ಕೆ ಮರುಳಾಗದೇ ಇರಲು ಸಾಧ್ಯವೇ ಇಲ್ಲ. ಆದ್ದರಿಂದಲೇ ಮೌಲ್ಯವನ್ನು ಆಕೆಯ ಸೌಂದರ್ಯವನ್ನು ನೋಡುತ್ತಾ ಪ್ರೀತಿಯಲ್ಲಿ ಮುಳುಗಿ ಹೋಗಿದ್ದನು. ಇಂದ್ರನು ಇವರಿಬ್ಬರಿಗೂ ನರ್ತನವನ್ನು ಮಾಡಲು ಹೇಳಿದಾಗ ಇಬ್ಬರು ಇಂದ್ರನ ಸಭೆಯಲ್ಲಿ ಇರೋದನ್ನು ಮರೆತು ತಮ್ಮ ತಮ್ಮ ಪ್ರೀತಿಯಲ್ಲಿ ಮುಳುಗಿ ಪರಸ್ಪರ ನಗುವುದು, ದಿಟ್ಟಿಸಿ ನೋಡುವುದು ಈ ರೀತಿಯಾಗಿ ವರ್ತಿಸ್ತಾ ಇರ್ತಾರೆ. ಇದನ್ನು ಗಮನಿಸಿದಂತಹ ಇಂದ್ರನಿಗೆ ನನ್ನ ಸಭೆಯಲ್ಲಿ ನನ್ನ ಪ್ರೀತಿಗಾಗಿ ನರ್ತನವನ್ನು ಮಾಡೋದನ್ನು ಬಿಟ್ಟು ಅದರಲ್ಲೂ ನೃತ್ಯವನ್ನು ದೇವರ ಕಾರ್ಯವನ್ನಾಗಿ ಮಾಡದೆ ಇವರು ಸಾರ್ವಜನಿಕವಾಗಿ ಈ ತುಂಬಿದ ಸಭೆಯಲ್ಲಿ ಪರಸ್ಪರ ಪ್ರೀತಿಸ್ತಾ ಇದ್ದಾರೆ. ಇದನ್ನು ತಿಳಿದು ಕೋಪದಿಂದ ನೀವಿಬ್ಬರು ಪಿಶಾಚಿಗಳಾಗಿ ಹುಟ್ಟಿ ಮನುಷ್ಯಲೋಕದ ಪೈಶಾಚಿಗಳಾಗಿ ಕಠೋರವಾಗಿ ಒದ್ದಾಡುವಂತಾಗಲಿ ಅಂತ ಶಾಪವನ್ನು ಕೊಟ್ಟುಬಿಡ್ತಾನೆ. ಈ ಶಾಸ್ತ್ರಗಳಲ್ಲಿ ಹೇಳಿರುವ ಪ್ರಕಾರ ಪಿಶಾಚ ಜನ್ಮದಲ್ಲಿ ಗಾಳಿಯ ಶರೀರವನ್ನು ಹೊಂದಿ ಏನನ್ನೂ ಸ್ಪರ್ಶಿಸೋದಕ್ಕಾಗಲ್ಲ, ಯಾವ ಇಂದ್ರಿಯಗಳು ಕೆಲಸ ಮಾಡೋದಿಲ್ಲ. ಆದರೆ ಎಲ್ಲವೂ ಕಣ್ಣಿಗೆ ಗೋಚರಿಸ್ತಾ ಇರುತ್ತೆ. ಏನನ್ನೂ ತಿನ್ನೋದಕ್ಕಾಗಲ್ಲ, ಮುಟ್ಟೋದಕ್ಕಾಗಲ್ಲ, ಯಾವ ವಾಸನೆಯೂ ಬರೋದಿಲ್ಲ. ಈ ರೀತಿಯಾಗಿ ಪಿಶಾಚ ಜನ್ಮದಿಂದ ಅವರಿಬ್ಬರೂ ಸಹ ತತ್ತರಿಸಿ ಹೋಗಿರ್ತಾರೆ. ಹಿಮಾಲಯದ ತಪ್ಪಲಿನಲ್ಲಿ ಅತಿಯಾದ ಚಳಿಯಿಂದ ಆಹಾರವಿಲ್ಲದೆ ಪಿಶಾಚಿಗಳಾಗಿ ಇಬ್ಬರು ಒದ್ದಾಡುತ್ತಾ ಇದ್ದವು. ಯಾವ ಕರ್ಮದ ಫಲವೋ ಏನೋ ಇಂತಹ ಕಷ್ಟ ಬಂದಿದೆಯಲ್ಲ ಅಂತ ತಮ್ಮನ್ನು ತಾವೇ ಎರಡು ನಿಂದಿಸಿಕೊಳ್ತಾ ಇದ್ವು. ಛೇ, ನರಕ ಜನ್ಮ ಒಂದು ರೀತಿಯ ಕಷ್ಟವಾದರೆ ಈ ಪಿಶಾಚ ಜನ್ಮ ಅದಕ್ಕಿಂತ ಕೀಳಾದದ್ದು ಎಂದು ತಮ್ಮ ಪರಿಸ್ಥಿತಿಯನ್ನು ನೆನೆದು ಎರಡು ಪಿಶಾಚಿಗಳು ಸಹ ನೊಂದುಕೊಳ್ತಾ ಇದ್ವು. ಹೀಗೆ ದಿನ ಕಳೆದಂತೆ ಅತಿಯಾದ ಚಳಿಯಿಂದ ಮಾಘ ಶುಕ್ಲ ಏಕಾದಶಿಯ ದಿವಸ ಒಂದು ಅಶ್ವತ್ಥ ವೃಕ್ಷದ ಮುಂದೆ ಎರಡೂ ಪಿಶಾಚಿಗಳು ಚಳಿಯನ್ನು ತಡೆಯಲಾಗದೆ ಪರಸ್ಪರ ಅಪ್ಪಿಕೊಂಡು ಮುದ್ರಿ ಕುಳಿತುಕೊಂಡಿದ್ವಂತೆ. ಅವತ್ತಿನ ದಿನ ನೋವಿನಿಂದಲೇ ಅಲ್ಲೇ ಏನೂ ಆಹಾರ ಇಲ್ಲದೆ ಚಳಿಯಿಂದ ನಿದ್ರೆಯೂ ಬರದೆ ಏಕಾದಶಿ ಉಪವಾಸವೂ ಆಯಿತು, ಜಾಗರಣೆಯೂ ಆಯಿತು ಆ ಎರಡು ಪಿಶಾಚಿಗಳಿಗೆ. ಹೀಗೆ ತಿಳಿಯದೆಯೇ ಈ ಜಯ ಏಕಾದಶಿಯನ್ನು ಎರಡೂ ಪಿಶಾಚಿಗಳು ಆಚರಿಸಿದ್ವು. ಮಾರನೇ ದಿವಸ ಅತ್ಯಂತ ಆಶ್ಚರ್ಯಕರ ವಿಷಯವೊಂದು ಕಾದಿತ್ತು. ತಿಳಿದೇನೆ ಮಾಡಿದಂತಹ ಏಕಾದಶಿ ಆಚರಣೆಯಿಂದ ಆ ಪಿಶಾಚಿಗಳಿಗೆ ದ್ವಾದಶಿ ದಿವಸ ಪಿಶಾಚ ಜನ್ಮ ಹೋಗಿ ಮತ್ತೆ ಸುಂದರವಾದಂತಹ ಗಂಧರ್ವ ಜನ್ಮ ಪ್ರಾಪ್ತಿಯಾಗಿತ್ತು. ನಂತರ ಇಬ್ಬರು ಆನಂದದಿಂದ ಇಂದ್ರನ ಲೋಕಕ್ಕೆ ತೆರಳಿದರು. ಹಾಗಿದ್ರೆ ತಿಳಿದೋ ತಿಳಿದೇನೋ ವ್ರತದ ಆಚರಣೆಯನ್ನು ಮಾಡಿದರೆ ಫಲ ಸಿಗುತ್ತಾ ಅನ್ನೋದಾದರೆ ಖಂಡಿತವಾಗ್ಲೂ ಇಲ್ಲ. ಯಾವತ್ತು ನಾವು ಮನುಷ್ಯ ಜನ್ಮದಲ್ಲಿ ಎಲ್ಲವನ್ನ ತಿಳಿದು ಭಗವಂತನ ಪ್ರೀತಿಗಾಗಿ ಮಾಡಬೇಕು. ಆಗ ಮಾತ್ರ ಮನುಷ್ಯ ಜನ್ಮದಲ್ಲಿ ಪುಣ್ಯವನ್ನು ಸಂಪಾದಿಸೋದಕ್ಕೆ ಸಾಧ್ಯ. ಈ ಪಿಶಾಚ ಜನ್ಮದಲ್ಲಿ ಇದ್ದಂಥ ಗಂಧರ್ವರಿಗೆ ಮುಕ್ತಿ ಸಿಗಲು ಮುಖ್ಯ ಕಾರಣ ಅವರಲ್ಲಿ ವಿಷ್ಣುವಿನ ನೆನಪಿತ್ತು. ಆ ವಿಷ್ಣುವಿನ ಅನುಗ್ರಹದಿಂದಲೇ ಅವರಿಗೆ ಏಕಾದಶಿಯನ್ನು ಮಾಡುವ ಹಾಗೆ ಆಗಿ ಆ ಪಿಶಾಚ ಜನ್ಮಕ್ಕೆ ಮುಕ್ತಿ ಸಿಕ್ಕಿದ್ದು. ಇಂದ್ರನ ಲೋಕಕ್ಕೆ ಆ ಗಂಧರ್ವರು ಹಿಂತಿರುಗಿದಾಗ ಇಂದ್ರನಿಗೆ ಆಶ್ಚರ್ಯವಾಗುತ್ತೆ. ಇಷ್ಟು ಬೇಗ ನಿಮಗೆ ಪಿಶಾಚ ಜನ್ಮದಿಂದ ಹೇಗೆ ಮುಕ್ತಿ ಸಿಕ್ತು ಅಂತ ಕೇಳ್ತಾನೆ. ಅದಕ್ಕೆ ಮೌಲ್ಯವ ಜಯ ಏಕಾದಶಿಯ ಪ್ರಭಾವದಿಂದ ನಮಗೆ ಈ ಪಿಶಾಚ ಜನ್ಮದಿಂದ ಮುಕ್ತಿ ಸಿಕ್ತು ಅಂದಾಗ ಇಂದ್ರ, ನೀವಿಬ್ಬರು ಮೊದಲಿಗಿಂತಲೂ ಈಗ ಪವಿತ್ರವಾಗಿದ್ದೀರಾ. ಕಾರಣ ಏಕಾದಶಿಯ ಆಚರಣೆಯಿಂದ ನೀವಿಬ್ಬರೂ ವಿಶೇಷವಾಗಿ ಭಗವಂತನ ಅನುಗ್ರಹಕ್ಕೆ ಪಾತ್ರರಾಗಿದ್ದೀರಾ. ಹಾಗೆ ಯಾರು ಈ ಏಕಾದಶಿಯನ್ನು ಆಚರಿಸಿ ಹರಿನಾಮ ಸ್ಮರಣೆಯನ್ನು ಮಾಡಿ ಶಿವನನ್ನು ದ್ವೇಷಿಸದೆ ಆತನೂ ಸಹ ವಿಷ್ಣು ಪರಿವಾರದವನಂತ ಅಂದ್ಕೊಂಡು ಆರಾಧಿಸ್ತಾರೋ ಅವರು ಎಂದೆಂದಿಗೂ ಪೂಜ್ಯರಾಗಿರ್ತಾರೆ. ಆದ್ದರಿಂದ ಜಯ ಏಕಾದಶಿಯನ್ನು ಮಾಡಿರುವ ನೀವಿಬ್ಬರು ಗೌರವಕ್ಕೆ ಅರ್ಹರು ಅಂತ ಹೇಳಿ ತನ್ನ ತುಂಬಿದ ಸಭೆಯಲ್ಲಿ, ಯಾವ ಒಂದು ಸಭೆಯಲ್ಲಿ ಶಾಪವನ್ನು ಕೊಟ್ಟಿರ್ತಾನೋ ಅದೇ ಸಭೆಯಲ್ಲಿ ಇಂದ್ರ ಆ ಗಂಧರ್ವರಿಬ್ಬರನ್ನ ಶಾಸ್ತ್ರೋಕ್ತವಾಗಿ ಗೌರವಿಸ್ತಾನೆ.
ಈ ರೀತಿಯಾಗಿ ಶ್ರೀಕೃಷ್ಣನು ಧರ್ಮರಾಯನಿಗೆ ತಿಳಿಸ್ತಾ ಈ ಏಕಾದಶಿಯ ಫಲಗಳನ್ನು ಸಹ ಹೇಳ್ತಾನೆ. ಜಯ ಏಕಾದಶಿಯನ್ನು ಮಾಡುವವರಿಗೆ ಬ್ರಹ್ಮಹತ್ಯಾ ದೋಷದಂತಹ ಮಹಾನ್ ಪಾಪವನ್ನು ನಾಶ ಮಾಡುವಂತಹ ಶಕ್ತಿ ಇದೆ. ಮತ್ತು ಎಲ್ಲ ದಾನಗಳನ್ನು ಕೊಟ್ಟಂತಹ ಫಲ ಸಿಗುತ್ತೆ, ಎಲ್ಲ ಯಜ್ಞಗಳನ್ನು ಮಾಡಿದಂತಹ ಫಲವೂ ಸಿಗುತ್ತೆ, ಎಲ್ಲ ತೀರ್ಥಗಳಲ್ಲಿ ಮಿಂದ ಫಲ, ಈ ಎಲ್ಲ ರೀತಿಯ ಫಲಗಳು ಸಹ ಈ ಜಯ ಏಕಾದಶಿಯ ಆಚರಣೆಯಿಂದ ಪ್ರಾಪ್ತಿಯಾಗತ್ತೆ ಅಂತ ಶ್ರೀಕೃಷ್ಣನು ಧರ್ಮರಾಯನಿಗೆ ಜಯ ಏಕಾದಶಿಯ ಮಹತ್ವವನ್ನು ತಿಳಿಸ್ತಾನೆ. ಇನ್ನು ಏಕಾದಶಿಯ ಕ್ರಮಬದ್ಧವಾದಂತಹ ಆಚರಣೆ. ಏಕಾದಶಿ ಫೆಬ್ರವರಿ 8ನೇ ತಾರೀಕು ಶನಿವಾರದ ದಿವಸ ಬರ್ತಾ ಇರೋದ್ರಿಂದ 7ನೇ ತಾರೀಕು ದಶಮಿ ಒಪ್ಪೊತ್ತು, 8ನೇ ತಾರೀಕು ಏಕಾದಶಿ ಪೂರ್ಣ ಉಪವಾಸ, 9ನೇ ತಾರೀಕು ದ್ವಾದಶಿ ಪಾರಣೆ. ದ್ವಾದಶಿಯ ದಿವಸ ಬೆಳಿಗ್ಗೆ ಸ್ನಾನ ಪೂಜಾದಿಗಳನ್ನು ಮುಗಿಸಿ ಬೆಳಿಗ್ಗೆ 7 ಗಂಟೆ ನಂತರ ದ್ವಾದಶಿ ಪಾರಣೆಯನ್ನು ಮಾಡಬೇಕು. ಪುರಾಣಗಳ ಪ್ರಕಾರ ಈ ಜಯ ಏಕಾದಶಿಯನ್ನು ಗಂಗೆಯೂ ಸಹ ಆಚರಿಸಿದ್ಲು ಅಂತ ಹೇಳ್ತಾರೆ. ಒಮ್ಮೆ ಗಂಗೆ ಭಗವಂತನಲ್ಲಿ ಕೇಳ್ತಾಳಂತೆ, ಹೇ ಮಾಧವ, ಈ ಮಾಘ ಮಾಸದಲ್ಲಿ ಬ್ರಹ್ಮಹತ್ಯಾ ದೋಷಗಳು, ಕ್ರೂರ ಪಾಪವನ್ನು ಮಾಡಿದವರೆಲ್ಲರೂ ಸಹ ನನ್ನಲ್ಲಿ ಬಂದು ಮಿಂದು ತಮ್ಮ ಕರ್ಮಗಳನ್ನು ಮಾತ್ರ ಬಿಟ್ಟು ಹೋಗ್ತಾರೆ. ಇದರಿಂದ ಅವರ ಪಾಪವೆಲ್ಲ ನನ್ನನ್ನು ಕಲುಷಿತಗೊಳಿಸ್ತಾ ಇದೆ. ಹೇ ಮಾಧವ, ಇದಕ್ಕೆ ನೀನೇ ದಾರಿ ತೋರಿಸು ಅಂತ ಹೇಳ್ತಾಳೆ. ಅದಕ್ಕೆ ಭಗವಂತ, ನೀನು ಅತ್ಯಂತ ಪವಿತ್ರಲಾದವಳು, ನಿನಗೆ ಯಾವ ದೋಷವೂ ಅಂಟೋದಿಲ್ಲ, ನೀನು ಎಲ್ಲರ ಪಾಪವನ್ನು ಕಳೆಯುವಂತಹ ಮಹಾನ್ ಶಕ್ತಿಯನ್ನು ಹೊಂದಿರೋಳು. ಆದರೂ ಸಹ ಈ ನಿನ್ನ ಮನಸ್ಸಿನಲ್ಲಿ ಉಂಟಾಗಿರುವಂತಹ ಗೊಂದಲಕ್ಕೆ ಏಕಾದಶಿ ವ್ರತವೊಂದೇ ಸುಲಭ ಮಾರ್ಗ. ಈ ಮಾಘ ಮಾಸದಲ್ಲಿ ಬರುವ ಜಯ ಏಕಾದಶಿಯನ್ನು ಆಚರಿಸು, ಇದರಿಂದ ನಿನ್ನ ಮನಸ್ಸಿನ ಸಕಲ ಗೊಂದಲಗಳು, ದೋಷಗಳು ಪರಿಹಾರವಾಗತ್ತೆ ಅಂತ ಸಾಕ್ಷಾತ್ ಮಾಧವರೂಪಿ ಭಗವಂತನೇ ತಿಳಿಸಿದ್ದಾನೆ. ಈ ಭೂಮಿಯ ಮೇಲೆ ನಾವು ಕೈಗೊಳ್ಳುವಂತಹ ನಾನಾ ಪೂಜೆಗಳು, ವ್ರತಗಳು ಎಲ್ಲಕ್ಕಿಂತ ಏಕಾದಶಿ ವ್ರತ ಅತ್ಯಂತ ಶ್ರೇಷ್ಠವಾದದ್ದು. ಆದ್ದರಿಂದ ಪ್ರತಿಯೊಬ್ಬರೂ ಈ ಮಾಘ ಮಾಸದ ಏಕಾದಶಿನ ತಪ್ಪದೆ ಯಥಾಶಕ್ತಿ ಯಥಾನುಕೂಲವಾಗಿ ಉಪವಾಸದಿಂದ ಭಗವಂತನ ಸ್ಮರಣೆಯನ್ನು ಮಾಡೋದ್ರಿಂದ ಎಲ್ಲ ಸಕಲ ಪಾಪ ದೋಷಗಳು ಸಹ ನಿವಾರಣೆಯಾಗತ್ತೆ. ಈ ಏಕಾದಶಿಯಲ್ಲಿ ಮಾಧವರೂಪಿ ಭಗವಂತನನ್ನು ಆರಾಧಿಸ್ತೀವಿ. ಹಾಗಾಗಿ ಮಾಧವರೂಪಿ ಭಗವಂತ ನಿಮ್ಮೆಲ್ಲ ಕೆಲಸ ಕಾರ್ಯಗಳಲ್ಲಿ ಯಶಸ್ಸು ಮತ್ತು ಜಯವನ್ನು ಉಂಟು ಮಾಡಲಿ. ಎಲ್ಲರಿಗೂ ಒಳ್ಳೆಯ ಆಯಸ್ಸು ಆರೋಗ್ಯವನ್ನು ಕೊಟ್ಟು ಸದಾಕಾಲ ಕಾಪಾಡಲಿ. ಇವತ್ತಿನ ಜಯ ಏಕಾದಶಿಗೆ ಸಂಬಂಧಿಸಿದ ಈ ವಿಡಿಯೋ ನಿಮ್ಮೆಲ್ಲರಿಗೂ ಉಪಯುಕ್ತವಾಗಿದೆ ಅಂತ ಭಾವಿಸ್ತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಸಮಸ್ತ ಲೋಕ ಸುಖಿನೋ ಭವಂತು.